ಅಣ್ಣಯ್ಯ, ನಿಮ್ಮ ಫ್ರೆಂಡ್ಸ್ ಎಲ್ಲ ಮುಂಬೈಯಿಂದ ಬೆಂಗಳೂರಿಗೆ ಬರ್ತಾವ್ರೆ.
ಓ ಹೌದಲ್ವಾ? ಲೇ ಲೆಕ್ಕಾಚಾರ, ಮುಂಬೈಯಿಂದ ನಮ್ಮ ಬೆಂಗಳೂರಿಗೆ ಐಕ್ಳು ಬರ್ತಾವೆ. ಯಾರನ್ನ ಗಾಡಿ ಕಳ್ಸೋ ಒಂದು ಗಾಡಿ ಮೊದಲು.
ಲೇ ಸತ್ತ, ಮೊನ್ನೆ ತಾನೇ ಡಿ ಎಲ್ ಮಾಡಿಸಿದಿ, ಹೋಗಲ್ಲ ಎತ್ಕೊಂಡು ಒಂದು ಏರ್ಪೋರ್ಟ್ ಒಂದು ಗಾಡಿನ.
ಹೋಗ್.
ಅಣ್ಣಯ್ಯ, ವಿಮಾನದಾಗ ಬರೋ ಫ್ರೆಂಡ್ಸು ಟ್ರೈನಾಗ ಬಂದ್ಬಿಟ್ರೆ?
ಆಹಾ, ನೀನ್ ಕಣ್ಣ ಬುದ್ಧಿವಂತ. ಲೇ ಮಗ, ಹೋಗ್ಲಾ ಏರ್ಪೋರ್ಟ್ ರೈಲ್ವೆ ಸ್ಟೇಷನ್ಗೆ ಒಂದು ಗಾಡಿ ಎತ್ಕೊಂಡು.
ಫ್ರೆಂಡ್ಸು ಏರ್ಪೋರ್ಟಿಂದ ಮೆಜೆಸ್ಟಿಕ್ ಬಂದು, ಇಲ್ಲ ಮೆಜೆಸ್ಟಿಕ್ ಇಂದ ಬನಶಂಕರಿಗೆ ಬಂದು ಅಲ್ಲಿ ಬಸ್ಸಲ್ಲಿ ಇಳಿಕೊಬಿಟ್ರೆ?
ಹಾ ಕರೆಕ್ಟ್ ಕಳ. ಲೇ ಮಗ, ಬರ್ಲಿ ಇಲ್ಲಿ. ಗಾಡಿ ಎತ್ಕೊಂಡು ಮೆಜೆಸ್ಟಿಕ್ ಬಸ್ ಸ್ಟಾಪ್ ತಗ ಹೋಗ್ಲಾ. ಹಾ ಸರಿ ಅಣ್ಣ.
ಬನಶಂಕರಿ ಗಾಡಿ ಕಳ್ಸು ಅಂತ ನೀವು ಯಾಕೆ ಮೆಜೆಸ್ಟಿಕ್ ಗಾಡಿ ಕಳ್ಸಿದ್ರಿ?
ಅಯ್ಯೋ ತಲೆ ಕೆಟ್ಟ. ಏ, ಎಲ್ಲ ಬಸ್ ಸ್ಟ್ಯಾಂಡ್ಗೂ ಒಂದೊಂದು ಗಾಡಿ ಕಳಿಸ್ಲಾ.
ಓಯ್ ಲೆಕ್ಕಾಚಾರ, ಎಲ್ಲ ಕಡೆ ಒಂದೊಂದು ಗಾಡಿ ಕಳ್ಸು.
ಏ ಹೋಗ್ಲಾ, ಗಾಡಿ ಎತ್ಕೊಂಡು ನೀನು.
ಲೋ ರವಿ, ನಡಿ, ಐಕ್ಳು ಬರೋತ್ಗೆ ಅಲ್ಲಿ ಹೋಗ್ಬಿಟ್ಟು ಬಾಡ್ಗಿಡ್ ತಗೊಂಡು ಜ್ಯೂಸ್ ಗೀಸ್ ತಗೊಬರುವ. ಎತ್ತು ಗಾಡಿಯ.
ಗಾಡಿ ಎಲ್ಲವೇ ಗಾಡಿ ಎಲ್ಲ ಹೊಟ್ಟೋಯ್ತು ನನ್ನ ಕಡೆ ಗಾಡಿ ಎಲ್ಲವೇ ಗಾಡಿ.
ಯಾಕೋ ಮಗಳ ಅಲ್ಲೈತಲ್ಲೋ.
ಅದ್ರಲ್ಲಿ ಯಾವನು ಹೋಯ್ತಾನೆ, ಅದ್ರಲ್ಲಿ ಮೈಕೈ ನೋವು ಮಾಡ್ಕೊಂಡು.
ಏ ಅಲ್ಲಿ ಅಲ್ಲೇ ನಿಂತ್ಕೊಂಡು ಅಲ್ಲಿ ನಿಂತಿರೋ ಗಾಡಿ ನಮ್ದೇ ಇದ್ದಂಗ ಅದೆಲ್ಲ.
ನಮ್ದೇ ಅಲ್ಲ, ನಮ್ದೇನೆ.
ಲೇ, ಇದು ಯಾಕೆ ಕ್ಲಾಸ್ ಹೊತ್ತಾ?
ಅಣ್ಣ, ನಿನ್ ಡಿ ಎಲ್ ಮಾಡಿಸ್ಕೊಟ್ಟಿದ್ದಲ್ಲ, ಅದು ಬ್ಯಾಡ್ದಾಗ್ಬಿಟ್ಟು ಪೊಲೀಸರು ಕೀ ಕಿತ್ಕೊಂಡವ್ರೆ.
ಹಾ, ಬ್ಯಾಡ್ದಾಗಿಲ್ಲ ಅಂದ್ಬಿಟ್ಟು ಪೊಲೀಸರು ಕಿತ್ಕೊಂಟಾಗ ಅವ್ರೇನ.
ಹಾ ಹಾ ನೋಡ್ರಿ, ನಮ್ದು ಎದುರಾಕೊಂಡು ಮಾಡ್ರಿ ಅವತ್ತು ನೋಡ್ರಿ, ಹಣೆ ಬರ ಅನುಭವಿಸ್ರಿ ನೀವೇ ಇವಾಗ.
ಒಳ್ಳೆ ಕತೆ.